ಶರಣ್ರಿ ಎಲ್ರಿಗೂ, ಎಲ್ರು ಹೆಂಗದ್ರಿ? ಎಲ್ರು ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಪೂರ್ತಿಯಾಗಿ ನೋಡಿ ನೋಡ್ರಿ. ನೋಡ್ಬಿಟ್ಟು ಹಂಗ ಹೋಗ್ಕೋಬೇಡ್ರಿ, ಒಂದು ಲೈಕ್ಸ್ ಕೊಡ್ರಿ, ಹಂಗ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡ್ರಿ, ಕಮೆಂಟ್ನ ತಿಳಿಸ್ರಿ ಈ ವಿಡಿಯೋ ಹೆಂಗಿತ್ತು ಅಂತೇಳಿ. ಸಂಗೀತ, ಸುಸ್ಲಾ ಮಾಡಿದ್ನೆ ತಗೋಲೆ ತಿನ್ನ.
ಅಯ್ಯೋ, ಇದನ್ಯಾಕೆ ತರಕ್ಕೆ ಹೋಗಿದ್ದೈತಿ?
ಅಂದಂಗ ನಿಮ್ಮ ಮಾವ ಬಂದಿದ್ ನನ್ನ ಮನೆಗೆ, ಏನಾರ ಅಂದನ?
ನಿಂಗೆ ಗೊತ್ತಿಲ್ಲ ನೇತಿ? ಮಾವ, ಅವ್ವ ಮತ್ತು ಅಮ್ಮ ಅಷ್ಟ್ರು ಕೂಡಿ ಅದೇನೋ ಅಂಜನ ಹಾಕಿ ನೋಡ್ತಾರಂತ, ಎಲ್ಲಿ ಅದಾರಂತೇಳಿ ಗೊತ್ತಾಗುತ್ತಂತ ಅಲ್ಲೇ ಕರ್ಕೊಂಡು ಹೋಗಾಳ ಅವ್ವ.
ಹೌದನ? ಹೋಗಲ್ರಕ್ ಬಿಡು, ಎಲ್ಲಾರ ಯಾಕೆ ಅಡ್ಯಾಡ್ಕೊಂತ ಹೋಗೋಲ್ರಕ್. ಆದ್ರೂ ನಿನ್ನಿಂದ ಭಾಳ ಉಪಕಾರ ಆತ್ಲೆ ಸಂಗೀತಿ. ಇಲ್ಲ ಅಂದ್ರ ನನ್ನ ಮಗಳ ಪರಿಸ್ಥಿತಿ ಏನಾಕಿತ್ತ ಏನ.
ನನ್ನ ಜೀವನ ಅಂಕರು ಹಾಳಾಗೈತೆ ಐತಿ, ಹಂಗೆ ರುಕ್ಮಿಣಿ ಜೀವನನೂ ಹಾಳಾಗ್ಬಾರ್ದಲ್ಲ. ನಮ್ಮವ್ಗಂಕರು ಖಬರ್ ಇದ್ದಿದ್ದಿಲ್ಲ. ಹ್ಞೂ ಹೋಗಿ ಪಿಸಿ ಪಿಸಿ ಕೊಟ್ಟು ಬಂದ್ಲು. ಅಲ್ಲಿ ನಾ ಏನು ಕಷ್ಟದಾಗದೀನಿ ಏನು ಸುಖದಾಗದೀನಿ ಒಂದಿನಾನು ಕೇಳಿಲ್ಲ. ಈಗೂ ಖಬರ ಇಲ್ಲ. ಹಾಂ, ಹೋಗಿ ಕಳಿಸಿ ಬರೋದ್ರಾಗದಾಳ. ಆ ನನ್ನ ಪರಿಸ್ಥಿತಿಯಲ್ಲಿ ಏನೈತಿ ಅಂತ ತಿಳ್ಕೊಳೋದು ಆಕಿಗೆ ಗೊತ್ತೇ ಇಲ್ಲ.
ನೋಡ್ಲಿ, ಈಗ ಲಗ್ನ ಆಗೇ ಬಿಟ್ಟತಿ. ಆಗಿಂದ ಅದ್ ನೀನು ಸರಿ ಮಾಡಕ್ಕಾಗತ್ತ? ನಿನ್ ಹೊಟ್ಯಾಗ ಒಂದು ಕೂಸು ಬಿಡಾಕತ್ತತಿ. ಹೆಂಗಾರ ಮಾಡಿ ಅವನ ನಿನ್ನ ಗಂಡನ ತಿದ್ಕೊಂಡು ಕಾಲ ಹಾಕೊಂಡ್ ಬಾಳೆ ಮಾಡು. ತವ್ರ ಮನೆಯ ಎಷ್ಟು ದಿನ?
ಎತ್ತಿ ಯಾರ ಹತ್ರ ಹೇಳೋದು? ಆ ನನ್ನ ಪರಿಸ್ಥಿತಿ ಆ ದೇವರಿಗೆ ಗೊತ್ತು. ಹೇಳಿದ್ರು ಯಾರು ಕೇಳೋರ್ನೂ ಇಲ್ಲ.
ನೋಡ್ಲಿ, ಒಬ್ರ ಹತ್ರ ಹೇಳಿದ್ರ ಮನಸ್ಸು ಭಾರ ಕಡಿಮೆ ಆಗತ್ತಂತ. ನನ್ನ ಹತ್ರ ಹೇಳ್ಕೊ.
ಎತ್ತಿ ಇದೆಲ್ಲ ಬಾಯಿ ಬಿಟ್ಟು ಹೇಳೋದಿಲ್ಲ ಎತ್ತಿ. ನನ್ನ ಗಂಡ ಅದನ್ನ ನೋಡು, ಒಂಥರ ರಾಕ್ಷಸ ಎತ್ತಿ ಅವ. ದಿನ ರಾತ್ರಿ ಕುಡಿದು ಬರ್ತಾನೆ ಎತ್ತಿ, ಕುಡಿದು ಬಂದು ಮೈನ್ ಹೊಳೆ ಬಡಿತಾನೆ ಎತ್ತಿ. ಹಾಂ, ಇದೆಲ್ಲ ಮೈ ನೋಡುವಂಗಿಲ್ಲ ಎತ್ತಿ, ಕಡಿತಾನ. ಹಾಂ, ಮತ್ತು ಸಿಗರೇಟ್ ತೊಗೊಂಡು ಸುಡ್ತಾನ. ಹಾಂ, ಇದನ್ನ ಯಾರಿಗೆ ಹೇಳಿ ಎತ್ತಿ ನಾನು? ಈಗ ನನ್ನ ಹೊಟ್ಟೆಯಾಗ ಕೂಸು ಬೆಳೆಯಕತ್ತೈತಲ್ಲ, ಹಾಂ, ಇದು ತಂದಲ್ಲ ಅಂತಂತ ಹೇಳಂತಾನ. ಹೇಳಿ ಹೇಳೈತಿ, ನಾನು ಏನು ಮಾಡಲಿ? ಇದೆಲ್ಲ ಹೇಳಿದ್ರೆ ನಮ್ಮವ್ವ ಕೇಳ್ತಾಳನ? ಇದನ್ನ ನಾಲ್ಕು ಮಂದಿ ಮುಂದೆ ಹೇಳುವಂಗೈತೇನೆ ಎತ್ತಿ? ಹೇಳಿ ನೋಡುನು. ಇನ್ನೊಂದು ಎತ್ತಿ, ನಮ್ಮ ಮಾವ ಸರಿ ಇಲ್ಲ ಎತ್ತಿ. ನನ್ನ ಗಂಡ ಇಲ್ಲಾರ್ದಾಗ ನಮ್ಮ ಮಾವನು ಹಂಗೆ ಮಾಡ್ತಾನೆ ಎತ್ತಿ. ನನಗೆ ಕುತ್ತಿಗೆ ಉರ್ಲು ಬಂದತಿ. ಒಂದ್ಸತಿ ನನ್ನ ಗಂಡನ ಮುಂದೆ ಹಿಂಗೆ ನಿಮ್ಮಪ್ಪ ಹಿಂಗತಿ ಮಾಡ್ತಾನೆ ಅಂದಿದ್ದಕ್ಕನ ನನಗೆ ಬಾರ್ಕೋಲ್ ತೊಗೊಂಡು ಮೈನ್ ಹೊಳೆ ಬಡದ. ನಂದಲ್ಲಿ ಯಾರು ಕೇಳೋರಿಲ್ಲ ಎತ್ತಿ.
ಅಲ್ಲ, ನಿಮ್ಮ ನೆಗೆನೇರ್ ಹೆಂಗಿರ್ತಾರ? ಅವ್ರ ಗಂಡ್ರ ಚಲೋ ಅದಾರನ?
ನಮ್ಮ ನೆಗ್ಯಾನಿ ನಮ್ಮ ಮಾವನ ಕೂಡನು ಅದಾಳ ಎತ್ತಿ, ನನ್ನ ಗಂಡನ ಕೂಡನು ಅದಾಳ. ಹಿಂಗಾಗಿ ಆಕಿಗೆ ಯಾರು ಏನೂ ಅನ್ನಂಗಿಲ್ಲ, ತಂದ ಸಾಮ್ರಾಜ್ಯ ಆಗ್ಬಿಟ್ಟತಿ.
ನಿಮ್ಮ ಅತ್ತಿಗೆ ಏನೂ ಗೊತ್ತಿಲ್ಲನ?
ಎತ್ತಿ ಆಕಿನೂ ಆಕಿನ ಅದಾಳ. ಹಿಂಗಾಗಿ ಅವ್ರದೊಟ್ರದು ಚಂದ ನಡ್ದತೆವ. ನಾನು ಅಂಥ ದಾರ ನಡ್ದಕ್ಕೆಲ್ಲ ಎತ್ತಿ. ಹಿಂಗಾಗಿ ಅವ್ರ ಕೈಯಾಗ ಸಿಕ್ಕೊಂಡು ಒದ್ದಾಡಕತ್ತೀನಿ ನೋಡಿ ಎತ್ತಿ ನಾನು. ಅದಕ್ಕೆ ನನಗೆ ಚಿತ್ರ ಹಿಂಸೆ ಅನ್ಸಕತ್ತಿತ್ತು. ಕಿತ್ಕೊಂಡು ಎದ್ದು ಬಂದೀನಿ ನೋಡಿ ನಾನು. ದೊಡ್ಡ ಜಗಳನ ಆಗೈತೈತಿ. ಇನ್ನು ಯಾವತ್ತೂ ನನ್ನ ಮಕ ನೋಡಬೇಡ ಅಂತ ಹೇನ ನಾನು ಹೇಳ ಬಂದೀನಿ. ಇನ್ನೊಮ್ಮೆ ಸತ್ರು ನಿನ್ನ ಮಕ ನೋಡಂಗಿಲ್ಲ ಅಂತೆ. ಇದನ್ನ ನಮ್ಮ ಅವ್ಗ ಹೇಳಂಗಿಲ್ಲ ನಾನು. ಹೇಳಿದ್ನಿ ಅಂದ್ರೆ ಏನು ಮಾಡ್ತಾಳ, ಮತ್ತೆ ಹೋಗಿ ನನ್ನ ಅಲ್ಲೇ ತುರುಕಿ ಬರ್ತಾಳ. ನನಗೆ ಅವ್ನು ಕೂಡ ಬದುಕಕ್ಕೆ ಇಷ್ಟ ಇಲ್ಲ ಎತ್ತಿ. ಏನ ಇದೊಂದು ಆ ಹೊಟ್ಟೆಗಿನ ಕೂಸು, ಹಾಂ ಈ ಕೂಸಿನ ಸಂಬಂಧ ಬಾಳೆ ಮಾಡಕತ್ತೀನಿ ಅತ್ತಿ. ಹ್ಞೂ ಮುಂದೆ ಏನಾಗತ್ತೆ ನೋಡ್ತೀನಿ ಅತ್ತಿ. ಆದರೆ ಯಾವುದೇ ಕಾರಣಕ್ಕೂ ನನ್ನ ಗಂಡನ ಮನೆಗೆ ಹೋಗಂಗಿಲ್ಲ ನಾನು.
ಯವ್ವ, ಇಷ್ಟೆಲ್ಲ ಮನಸ್ಸಿನಾಗ ಇಟ್ಕೊಂಡು ನಕ್ಕೊಂತ ಇರ್ತಿಲ್ಲ ಸಂಗೀತಿ ನೀನು. ಹಾ,
ಏನು ಮಾಡೋದೈತಿ? ಹಾಂ, ಹೋಗಿ ಸಾವ್ಕಾರ ಮನಿ ಅಂತೇಳಿ ಕೊಟ್ಟು ಬಂದ್ಲು. ನಾನು ಇಷ್ಟಪಟ್ಟವನ್ ಲಗ್ನ ಮಾಡ್ಕೊಂಡಿದ್ನಿ ಅಂದ್ರೆ ಇವತ್ತಿನ ದಿನ ಸುಖವಾಗಿರ್ತಿದ್ದೆ. ಆ ಸಂತ್ಯಾನ್ ಕೂಡ ಲಗ್ನ ಮಾಡಂದ್ರೆ ಲಗ್ನ ಮಾಡ್ಲಿಲ್ಲಿಕ್ಕಿ, ಅವ ಬಡ ಹೋದನಂತೇಳಿ ಕೊಡ್ಲಿಲ್ಲಿಕ್ಕಿ.
ಅಯ್ಯ, ಆ ಸಂತ್ಯಾಂದು ಲಗ್ನ ಆಗೈತವ, ಹೆಂಡ್ತಿನ ಅಷ್ಟು ಚಂದ ಇಟ್ಕೊಂಡು ನಾನು ನೋಡವ. ಹ್ಮ್
ಸಾವ್ಕಾರ ಅಂತೇಳಿ ಕೊಟ್ಟು ಬಂದ್ಲು. ಈಗ ಅನುಭವ್ಸಕತ್ತೀನಿ ನೋಡಿ ಅತ್ತಿ. ಇನ್ನೇನು ಮಾಡೋಕ್ಕಾಗತ್ತ? ಪಾಲಿ ಬಂದಿದ್ದು ಪಂಚಾಮೃತ ಹಂಗಂತೇಳಿ ಅವ್ನು ಕೂಡ ನನ್ನ ಗಂಡನ ಕೂಡ ಅಂಥ ರಾಕ್ಷಸನ ಕೂಡ ಬಾಯಿ ಮಾಡಕ್ಕೆ ನನಗೆ ಆಗಂಗಿಲ್ಲ ಅತ್ತಿ. ನಾನು ಯಾವುದೇ ಕಾರಣಕ್ಕೂ ಹೊಳ್ಳಿ ಹೋಗೋ ಮಾತೇ ಇಲ್ಲ. ನಾ ದುಡ್ಕೊಂತಿದ್ದೀನಿ ನನ್ನ ಮಗನ ಕರ್ಕೊಂಡು. ನಾನು ನಮ್ಮ ಮಗುಗೂ ಜೋಡಾಗಂಗಿಲ್ಲ.
ಯಾಕೆ ಹಂಗತಿ ಅಂತಿಲ್ಲ? ರುಕ್ಮಿಣಿ ಬೇರೆ ಅಲ್ಲ ನನಗ, ನೀ ಬೇರೆ ಅಲ್ಲ. ನಿನಗೊಂದು ಏನಾರ ದಾರಿ ಮಾಡಿಸ್ಕೊಡ್ತೀನಿ ಅಂತ ಸುಮ್ಮನೆ ಇರು. ಈಗ ಯಾವುದು ತಲೆ ಕೆಡ್ಸ್ಕೊಬೇಡ. ಹ್ಮ್ ಈಗ ಹೊಟ್ಲೇದಿ ಚಂದಾಗ ಊಟ ಮಾಡು, ಕಣ್ತುಂಬ ನಿದ್ದೆ ಮಾಡು.
ಅವ್ನು ಕಳ್ಸಿದಿಲ್ಲ ಅತ್ತಿ, ಏನು ಮದುವೆ ಮಾಡಿಸಿದ್ರೇನೆ ಹೆಂಗೆ?
ಮದ್ವಿನ ಮಾಡಿಸ್ಬಿಟ್ಲು ಪಾರವ. ಹ್ಮ್ ಕಳ್ಸು ಮುಂದಾಗ ಮನಸ್ಸು ಭಾಳ ಭಾರ ಅನ್ನಿಸ್ತ. ಇರ್ಲಿವ, ಆಕಿ ಜೀವನ ಚಂದಾಗಿದ್ರೆ ಸಾಕು. ಇನ್ನು ಒಂದು ವರ್ಷ ತನಕ ಇಲ್ಲಿ ಬರಬೇಡ ಅಂತ ಹೇಳಿ ಈ ವಿಷಯ ನಿನ್ನ ಮುಂದೆ ಏನಿ ಮತ್ತೆ ಯಾರ ಮುಂದೆ ಹೇಳಿಲ್ಲ. ಈಗ ನೋಡು, ಪಾರಿಗೆ ನನಗ ರೇಣಿಗೆ ನಿನಗ ಗೊತ್ತು. ಯಾರ ಮುಂದೂ ಬಾಯ್ ಬಿಡಕ್ಕೆ ಹೋಗ್ಬೇಡ್ಲಿ.
ಅಯ್ಯೋ ಇಲ್ಲ ಅತ್ತಿ, ನಾ ಏನು ಬಾಯಿ ಬಿಡಂಗಿಲ್ಲ. ಮೀನಾಕ್ಷಿ, ಮನಿ ಎಲ್ಲ ಹುಡುಕಾಡಿದೆ, ಇಲ್ಲಿ ಕುಂತೀಯ ನೀನು?
ನನ್ನಿಂದ ಏನು ಹರ್ಕತ್ತಾಗಿತ್ತು?
ಮೀನಾಕ್ಷಿ, ಕಾಲಾಗ ಹಬ್ಬ ಐತಿ, ಮನಿ ಎಲ್ಲ ಸ್ವಚ್ಛ ಮಾಡ್ಬೇಕು, ಆ ಹಾಸಿಗೆ ನೀರ ಹಾಕ್ಬೇಕು. ಹಿಂಗತಿ ಅಂದ್ರೆ ಹೆಂಗ ಬೇ?
ಹ್ಮ್ ಯಾಕ ಮನ್ಯಾಗ ನನ್ನ ಅದಕ್ಕೆ ನಾ ಇಟ್ಕೊಂಡೇನ? ಅದ ಅಲ್ಲ ನಿನ್ ಸೊಸಿ, ಆಕೆ ಕೈಲಿ ಮಾಡಿಸ್ಕೊ.
ಆಕೆ ಏನ್ ಮಾಡ್ತಾಳ? ಹಾ
ಹ್ಮ್ ಹಿಡ್ದಿನ ಶ್ರೀಮಂತರ ಮಗಳು ಅಂತೇಳಿ ಮೆರದ್ಲು. ಈಗ ಆಕೆ ಹತ್ರ ಏನೇನು ಇಲ್ಲ, ರುಡ್ಡಾನೆ ಐತೆ ಆಕೆ ಹತ್ರ. ಹಾ, ಈಗ ಕೆಲಸ ಮಾಡಕ್ ಹಚ್ಚಕಿನ.
ಅಯ್ಯಯ್ಯ, ನಾವ್ ಯಾರು ಅನ್ನೋದು ಗೊತ್ತಿಲ್ಲ ಆಕಿಗೆ. ಅಲ್ಲ, ಹೆಂಗೆ ಹೇಳಕ್ ಬರ್ತತಿ?
ನಿನ್ ಮಗಗ ಹೇಳಂತೇಳು, ಇವ್ರು ನಮ್ಮಪ್ಪ ನಮ್ಮವ್ವ, ಆಕೆ ನಮ್ಮ ತಂಗಿ ಅಂತೇಳಿ. ಹಿಡ್ದಿನ ನಾನು ಹೆಂಡತಿ ಶ್ರೀಮಂತಲಾಗದಾಳ, ಆಟ ತಾತ ಇರ್ತಾಳ ಅಂತಿದ್ದ. ಹಾ, ಕುಂದ್ರಿಸ್ ಮಾಡಿ ಹಾಕಿದ್ವಿ. ಈಗ ಹತ್ತಿ ಹತ್ರ ಏನೇನು ಇಲ್ಲ, ಆಕಿನ ಕುಂದ್ರಿಸ್ ಮಾಡಿ ಹಾಕ್ಬೇಕು. ನಾನು ಏನು ಮಾಡಂಗಿಲ್ಲ, ಮಾಡಕ್ ಹಚ್ಚು. ಗೊತ್ತಾತ್ ತಗೋ, ನಾನು ಲಗ್ನನೂ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಹಾ, ಮನಿ ಚಾಕ್ರಿ ಮಾಡಕ್ ಇಟ್ಕೊಂತೀರಿ, ನನಗೆ ಗೊತ್ತಾಗೈತಿ. ಹಿಡ್ದಿನ ರೊಕ್ಕ ಬರ್ತಾವ, ಆ ದೊಡ್ಡ ಮನ್ತನ ಕೊಡ್ತೀನಿ ನಮ್ಮ ತಂಗಿನ ಅಂತಿದ್ದ. ಈಗ ಏನೇನು ಇಲ್ಲ. ಹಾ, ಈಗ ಏನ ತನ್ನ ಹೆಂಡತಿ ಚಾಕ್ರಿ ಮಾಡಕ್ ಇಟ್ಕೊಂತಾನೆ ಏನ್ ಹಂಗಾದ್ರೆ ನನ್ನ?
ಗೌರವ ಕೇಳಿಸ್ಕೊಂಡ್ ಬಿಡಿಯವ. ಮತ್ತು ಒಂದು ಈಗ ಒಂಬತ್ತಾಗಿತ್ತು, ಮತ್ತೆ ಎರಡು ಗಂಡ ಹೆಂಡತಿ ಕುಸ್ತಿ ಕುರ್ಕೊಂಡು ಹಿಡ್ಕೊಂತಾವ್. ಆಕೆ ಒಂದು ಮೊದ್ಲೇಕ ಯವ್ವ ಒಂದ ಮಾತನ್ನ ಕೇಳಾಳ. ಆಕಿಗೆ ಏನಾರ ವಿಷಯ ಗೊತ್ತಾತಂದ್ರ ಮತ್ತೆ ದೊಡ್ಡ ರಂಪಾಟನ ಮಾಡ್ತಾ ಆಕಿ.
ಮಾಡ್ಲಿ ಬಾ, ಹೇಳ್ತೀನಿ ನಾನು. ಬೇಕಂದ್ರೆ ಇರು, ಸಾಕಂದ್ರೆ ಹೋಗಂತ ಹೇಳಿದ್ರಾತು. ಈಗ ತಿನ್ನೋದ ಬಿಟ್ಟಿ ಕೂಳು ನಮಗಂತಿದ್ಲು ಇಷ್ಟು ದಿನ. ಈಗ ಮಾಡ್ತೀನಿ ನೋಡು. ಅಲ್ಲ, ನಾ ಯಾಕೆ ಮಾಡ್ಬೇಕು? ನಿನಗೂ ಮಾಡ್ಬೇಡ ಅಂತ ಏನಿಲ್ಲ, ನೀನಾದ್ರೂ ಕೇಳಂಗಿಲ್ಲ. ನೋಡ್ಬಿ, ನಿನಗ ಸೊಸಿ ಮ್ಯಾಗ ಮಮಕಾರ ಇರ್ಬೇಕು, ನೀ ಮಾಡು. ನಾನು ಅಂಕರು ನಿನ್ ಮ್ಯಾಗ ಏನು ದಗದ ಮಾಡಂಗಿಲ್ಲ. ನಿನ್ ಸೊಸಿನ ಮಾರಾಣಿ ತರ ಕುಂದ್ರಸ್ಬೇಕಂತ, ನಾ ಮಾತ್ರ ದಗದ ಮಾಡ್ಬೇಕಂತ. ಹಾ, ಬೇಡ್ಕೊಂಡೆ ನೋಡ್ ನಾನು, ನನ್ನ ಕೈಲಿ ಆಗಂಗಿಲ್ಲ.
ಯವ್ವ ನಮ್ಮ ಶನಿಕಿ ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಬಾ, ತಾಳಿದವ ಬಾಳೆನಂತ ಬಾ, ಏನೂ ಆಗಂಗಿಲ್ಲ. ಹಾ, ಏನ್ ಕೆಲಸ ಮಾಡಿದ್ರೆ ಏನು ಕೈ ಹರ್ಕೊಂಡ್ ಬೀಳ್ತಾವನ? ಬಾ ತಂಗಿ.
ನಾ ಕೆಲಸ ಮಾಡಿದ್ರೆ ಏನ್ ಕೈ ಹರ್ಕೊಂಡ್ ಬೀಳಂಗಿಲ್ಲ ಆತ. ಆ ನೀನು ಸೂಚಿ ಕೈಲಿ ಯಾಕೆ ಮಾಡಿಸ್ಬಾರ್ದು? ಇಷ್ಟು ದಿನ ಅದು ತತ್ತ ಇದು ತತ್ತ, ಈಗ ಏನೇನು ಇಲ್ಲ, ಮನೆ ಖಾಲಿನೇ ಇರ್ತಾ ಇಲ್ಲ, ದಗದ ಮಾಡಕ್ ಹಚ್ಚಕಿನ್ನ. ಇದ್ಯಾ ಸೀಮಿನೇ ಹೇಳಕ್ ಬಂದಿ ಬೇ ನೀ ನನಗ? ಹೋಗ ಹೋಗಬೇ.
ಏನು ಮಂಡದಿ ಇವ, ತಾಯಿ ಮಾತು ಒಂದಿಟ್ಟು ಕೇಳ್ಬೇಕು.
ಇಟ್ಟು ದಿನಕ್ಕೆ ನೀನ್ ಕೇಳಕ್ ಆಗಂಗಿಲ್ಲ ನನಗ.
ಸುಮ್ಮಾಗ ಬಂದ್ರು ಅವ್ರ ಹೊರಗೆ. ಗಿರಿ, ನನ್ನ ಪರ್ಫ್ಯೂಮ್ ಖಾಲಿಗೈತಿ, ತಂದು ಕೊಡ್ತೀಯಾ?
ಏ ತಂದು ಕೊಡೋಕ್ಕಾಗಲ್ಲ, ಒಂದು ಸಾವಿರ ರೂಪಾಯಿ ಅದಕ್ಕೆ.
ಮತ್ತೆ ಇಷ್ಟು ದಿನ ಎಲ್ಲ ತಂದು ಕೊಡ್ತಿದ್ದಿ, ಈಗೇನಾತ್ ನಿನಗೆ?
ನನಗೆ ಈ ಮನಿ ನಡ್ಸೋದು ರಗಡಾಗೈತಿ, ಅಂಥದ್ರಾಗ ನಿಂದು ಒಂದೊಂದು ಸಾವಿರ ರೂಪಾಯಿದ್ದು ಪರ್ಫ್ಯೂಮ್ ಎಲ್ಲ ತಂದು ಕೊಡೋಕೆ ಆಗಂಗಿಲ್ಲ ನನಗೆ.
ಇವತ್ತು ಬ್ಯಾರೇನ ಮಾತಾಡಕತ್ತೀಯಲ್ಲ?
ನಾ ಇರುವ ಹಂಗದೀನಿ, ಎಲ್ಲಿಂದ ತಂದು ಕೊಡಲಿ ಎಲ್ಲಾನು ನಾನು? ಹಾಂ, ನನ್ನ ಮನಿ ನಡೆಸ್ಬೇಕು, ಇದಕ್ಕೆ ಬಾಡಿಗೆ ಕಟ್ಬೇಕು ಮನಿಗೆ. ಹಾಂ, ನನಗೆ ಆಗಂಗಿಲ್ಲಪ್ಪ, ಅದೆಲ್ಲ ತಂದು ಕೊಡೋಕೆ ಆಗಂಗಿಲ್ಲ.
ಹ್ಮ್ ಬರೋಬ್ಬರಿ ಮಾಡಕತ್ತಾನ ನೋಡು. ಇದನ್ನ ಮೊದ್ಲಕ ಮಾಡಿದ್ದೆ ಅಂದ್ರ ಆ ಇವತ್ತಿನ ದಿನ ಪರಿಸ್ಥಿತಿ ನಿನ್ಗೆ ಹಿಂಗತಿ ಬರ್ತಿದ್ದಿಲ್ಲ. ಆಕಿ ಕೊಬ್ಬು ಜಾಸ್ತಿ ಐತಿ, ಬರೋಬ್ಬರಿ ಐತಿ ನೋಡಕಿಗೆ.
ಯಾರಿಗೋಸ್ಕರ ತಂದಾಕಿ ನೀನು? ಹಾಂ, ಇರೋರು ನಾವಿಬ್ರೇ. ಹಾಂ, ಅವು ಬೀದಿ ಬಿಕಾರಿಗಳನ್ನ ತಂದು ಇಟ್ಕೊಂಡು ಅವ್ರಿಗೆ ಹಾಕಕತ್ತಿ ನೀನು. ನಾನು ತಿನ್ನೋದು ಬರೀ ಒಂದು ರೊಟ್ಟಿ, ಹಾಂ, ಅವರೇ ತಿಂತಾ ಇದಾರೆ ಮೂರು ಜನ, ಅವ್ರಿಗೆ ತಂದು ಹಾಕಕತ್ತಿ ನೀನು.
ಬೀದಿ ಬಿಕಾರಿ ಅಂತೆ ಈಗೇನ ಬಿಕಾರಿ ಹೇಳ, ಊರ್ ಬುಬ್ನಿ ನಮ್ಮ ಬಿಕಾರಿ ಅಂತ ಬಂದ.
ಮೀನಾಕ್ಷಿ ಸುಮ್ ಕುಂದ್ರ, ಅವ್ರಿಬ್ರು ಎದಕ್ಕೆ ಜಗಳ ಮಾಡಕತ್ತಾರ? ಮತ್ತು ನೀನಾಟ ಉರಿ ಬೆಂಕಿಯಾಗ ತುಪ್ಪ ಸುರುದನ? ಅಣ್ಣನ ಹೆಂಡ್ರಿಗೆ ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮರು.
ಅವರು ಬೀದಿ ಬಿಕಾರಿಗಳಲ್ಲ, ನಮ್ಮ ಮನೆ ಕೆಲಸ ಮಾಡಕ್ಕೆ ಬಂದಿರೋರು. ಹ್ಞೂ, ಅವ್ರದ್ದು ಊಟದ ಲೆಕ್ಕಾಚಾರ ಹಾಕಿ ಇಲ್ಲಿ ನೀನು. ಅವರು ಕೆಲಸ ಮಾಡ್ತಾರ, ತಿಂತಾರ, ಪುಕ್ಸಟಿ ತಿನ್ನಲ್ಲ ಅವರು.
ಅಂದ್ರ ನಾನು ಖಾಲಿ ಕುತ್ಕೊಂಡು ತಿಂತೀನಿ ಅಂತ ಹೇಳಕತ್ತಿ ಹೌದಿಲ್ಲ ನೀ ನನಗೆ?
ನೋಡ, ನೀನು ಕೂಡ ನನಗೆ ಮಾತಾಡಕ್ಕೆ ಪುರ್ಸೊತ್ತಿಲ್ಲ, ನನಗೆ ಹೊತ್ತಾಗೈತಿ ಗೌರಿ, ನಾನು ಹೋಗ್ಬರ್ತೀನಿ.
ಗಿರಿ ನಿಂತ್ಕೋ, ಇಟ್ ದಿನ ಚಂದ ಮಾತಾಡ್ತಿದ್ದಿ, ಈಗೇನು ಹಿಂಗತಿ ಮಾತಾಡಕತ್ತಿ? ಅಂದ್ರ ನನಗೆ ಆಸ್ತಿ ಕೊಡ್ಲಿಲ್ಲ ಅಂತೇಳಿ ಹಿಂಗೆಲ್ಲ ಮಾತಾಡಕತ್ತಿ ಹೌದಿಲ್ಲ? ಗಿರಿ, ನಾನು ಮಾತಾಡಕತ್ರು ಹಂಗೆ ಹೊಂಟಿಯಲ್ಲ. ಬಾ ಇವತ್ತು ಮನೆಗೆ, ಐತ್ ನಿಂದು ವ್ಯವಸ್ಥೆ.
ಹ್ಮ್ ಹ್ಮ್ ಆಗ್ಬೇಕು, ಹಿಂಗ ಆಗ್ಬೇಕು ನಿನಗ.
ಇಲ್ಲೇನು ಮಂಗ್ಯ ಕುಣ್ಯಾಕತ್ತೈತೇನ? ನೀವು ಇಲ್ಲಿ ನಿಂತ್ಕೊಂಡು ಏನು ಮಾಡಕತ್ತೀರಿ? ಮನೆ ತುಂಬ ಕೆಲಸ ಅದಾವ, ಕೆಲಸ ಮಾಡುವರಿ. ಹ್ಞೂ ರೀ.
ನೀ ಎದಕ್ಕೆ ಅಡ್ಡ ಬೈ ಹಾಕಿದ್ವಿ? ನಾ ಆಕಿಗೆ ಏನ್ ಉತ್ತರ ಕೊಡಬೇಕು ಅದನ್ನ ಉತ್ತರ ಕೊಡ್ತಿದ್ದೆ, ಬೇಸ್ಚಾಗ ಹೇಳ್ತಿದ್ನಿ ಆಕಿಗೆ.
ಹೋಲ್ ಬಿಡ, ಸುಮ್ಮನೆ ಇರು. ಪಾಪ ಅವ್ರ ಅಪ್ಪ ಅವರು ಈಗ ಆಸ್ತಿ ಕೊಟ್ಟಿಲ್ಲ ಅಂತೇಳಿ ಆ ಈಗ ಪಾಪ ಮನ್ಸಿಗೆ ನೋವು ಮಾಡ್ಕೊಂಡೈತಿ. ಮತ್ತು ಗಂಡನೂ ಹಿಂಗತಿ ಏನು ಇಲ್ಲದ ಅಂತಂದ್ರೆ ಆಕಿ ಮನ್ಸಿಗೆ ನೋವು ಆಗಂಗಿಲ್ಲನ. ಹೋಲ್ ಬಿಡು.
ಯವ್ವ, ಸಸಿ ಮ್ಯಾಗ ಅಗದಿ ಮಮಕಾರ ಬಾಳ ಐತಿ, ಇನ್ನೇನಿಲ್ಲ. ಆಕಿ ಕಾಲ್ ತೊಳೆದ್ ಪೂಜೆ ಮಾಡೋದೊಂದು ಬಾಕಿ ಐತಿ ನೋಡ್ ನಿಂದು. ನೀ ಮಾಡುವ ಇನ್ನು ಒಟ್ಟ ಏನು ಮಾಡಂಗಿಲ್ಲ ದಗದನ. ಇನ್ನು ಮಾತ್ರ ಆಕಿ ಸರಿಯಾದ ಬುದ್ಧಿನ ಕಲಿಸ್ತೇನೆ. ನಾ ಕುಂತ್ಕೊಂಡ ತಿಂತೀನಿ ಮನ್ಯಾಗ. ಹೊರಗಿದ್ದ ಬಂದಾಕಿ ಕುಂತ್ಕೊಂಡ್ ತಿನ್ಬೇಕಂತ, ನಾ ಮಾತ್ರ ಆ ದಗದ ಮಾಡ್ಬೇಕಂತ. ಇದೆಲ್ಲಿ ನ್ಯಾಯ? ಹಿಡ್ದೇನಿ ಏನ್ ತುಸ ಉರ್ದಿಲ್ಲಿಕ್ಕಿ. ಹಾ, ಅಪ್ಪನ ಆಸ್ತಿ ಬರ್ತೈತೆ, ಅಪ್ಪನ ಆಸ್ತಿ ಬರ್ತೈತೆ ಅಂತೇಳಿ. ಈಗೇನೇನು ಇಲ್ಲ, ಯಾ ಅಪ್ಪಂದು ಇಲ್ಲ ಏನಿಲ್ಲ. ನಮ್ಮ ಅಣ್ಣ ತಂದು ಹಾಕಿದಾಗ ತಿನ್ಬೇಕು. ಇನ್ ನೋಡಕಂತೆ ನೀನ್ ಅಂಕರು ಮಾಡ್ಬಾ, ನಾನು ಏನು ಮಾಡಕ್ ಆಗಂಗಿಲ್ಲ. ನಾ ಆಕಿ ಸರಿಯಾದ ಬುದ್ಧಿನ ಕಲಿಸ್ತೇನೆ.